ನಿಮ್ಮ ಕನಸಿನಲ್ಲಿ ಹಲ್ಲಿಯನ್ನು ಕೊಲ್ಲುವುದನ್ನು ನೀವು ನೋಡಿದರೆ ಅದು ಒಂದು ರೀತಿಯ ಮಂಗಳಕರ ಕನಸು ಎಂದು ಪರಿಗಣಿಸಲಾಗುತ್ತದೆ. ಅದೇ ಸಮಯದಲ್ಲಿ ಸ್ವಪ್ನಶಾಸ್ತ್ರದ ಪ್ರಕಾರ ಈ ರೀತಿಯ ಕನಸು ನಿಮ್ಮ ಜೀವನದಲ್ಲಿ ಅಸ್ತಿತ್ವದಲ್ಲಿರುವ ಸಮಸ್ಯೆಗಳನ್ನು ತೆಗೆದುಹಾಕುವ ಸಂಕೇತವಾಗಿದೆ ಎಂದು ಕೂಡ ಹೇಳುತ್ತದೆ. ಕನಸಿನಲ್ಲಿ ಹಲ್ಲಿಯು ನಿಮ್ಮನ್ನು ನೋಡಿ ಹೆದರಿ ಓಡಿ ಹೋಗುತ್ತಿದ್ದರೆ ಅದು ತುಂಬಾ ಶುಭ ಸಂಕೇತವಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಹಲ್ಲಿ ಓಡಿ ಹೋಗುವುದನ್ನು ನೋಡುವುದು ಎಂದರೆ ನಿಮ್ಮ ಮೇಲೆ ಬರುವ ವಿಪತ್ತು ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ ಎಂಬುದಾಗಿದೆ. ನಿಮ್ಮ ಕನಸಿನಲ್ಲಿ ಹಲ್ಲಿಯು ನಿಮ್ಮ ಮನೆಗೆ ಪ್ರವೇಶಿಸಿದರೆ ಅದು ಅಶುಭ ಸಂಕೇತವಾಗಿದೆ. ನಿಮಗೆ ಈ ಕನಸುಗಳು ಬಿದ್ದರೆ ಮುಂಬರುವ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಕೆಲವು ದೊಡ್ಡ ತೊಂದರೆಗಳು ಬರಬಹುದು ಎಂದರ್ಥ. ಇದರಿಂದ ನೀವು ಸಾಕಷ್ಟು ಸಮಸ್ಯೆಗಳಿಗೆ ಬೆಲೆ ತೆರುವಂತಾಗಬಹುದು ಎನ್ನುವುದನ್ನು ಸೂಚನೆಯಾಗಿದೆ. ಹಲ್ಲಿಯು ಕೀಟಗಳನ್ನು ತಿನ್ನುತ್ತಿರುವುದನ್ನು ಕನಸಿನಲ್ಲಿ ಕಂಡರೆ ನೀವು ಜೀವನದಲ್ಲಿ ಸ್ವಲ್ಪ ದೊಡ್ಡ ಮಟ್ಟದ ನಷ್ಟವನ್ನು ಅನುಭವಿಸಲಿದ್ದೀರಿ ಎಂದರ್ಥವಾಗಿದೆ. ಇಂತಹ ಕನಸುಗಳು ನಿಮ್ಮ ಮೇಲೆ ಹಣಕಾಸಿನ ಬಿಕ್ಕಟ್ಟು ಬರಬಹುದು ಎಂಬುದನ್ನು ಸೂಚಿಸುತ್ತದೆ. ನಿಮ್ಮ ಕನಸಿನಲ್ಲೇನಾದರೂ ಹಲ್ಲಿ ಮರಿ ಕಂಡರೆ ಅಂತಹ ಕನಸುಗಳನ್ನು ಕೂಡ ಅಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಇಂತಹ ಕನಸುಗಳನ್ನು ನೋಡಿದರೆ ನಿಮ್ಮ ಕೆಲವು ಕೆಲಸಗಳು ಅರ್ಧಕ್ಕೆ ನಿಲ್ಲಲಿವೆ ಎಂದರ್ಥವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಸಾಕಷ್ಟು ಎಚ್ಚರದಿಂದಿರಬೇಕು. ಹಲ್ಲಿಯು ಗೋಡೆಗೆ ಅಂಟಿಕೊಂಡು ನಿಮ್ಮ ಮೇಲೆ ನುಗ್ಗಲು ಪ್ರಯತ್ನಿಸುತ್ತಿರುವಂತೆ ನೀವು ಕನಸನ್ನು ಕಂಡರೆ ಭವಿಷ್ಯದ ಬಗ್ಗೆ ನೀವು ಜಾಗರೂಕರಾಗಿರಬೇಕು ಎಂದರ್ಥವಾಗಿದೆ. ಇಂತಹ ಕನಸುಗಳು ಶತ್ರುಗಳಿಂದ ನಿಮಗೆ ಸಮಸ್ಯೆಗಳಾಗುವುದನ್ನು ಸೂಚಿಸುತ್ತದೆ. ಈ ಮಾಹಿತಿಯು ತಮಗೆಲ್ಲರಿಗೂ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಕೂಡ.